A1TV news ವೀಕ್ಷಕರಿಗೆ ಸ್ವಾಗತ. ಹಣಕ್ಕೆ ಬೇಡಿಕೆ ಇಟ್ಟರೆ ಮುಲಾಜಿಲ್ಲದೆ ಲೋಕಾಯುಕ್ತಗೆ ದೂರು ಕೊಡಿ. ಹೌದು ವೀಕ್ಷಕರೇ, ಸರ್ಕಾರಿ ಕಚೇರಿಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಸಾರ್ವಜನಿಕರನ್ನ ಅನಗತ್ಯವಾಗಿ ಅಲೆದಾಡಿಸುವುದು, ದಾಖಲೆಗಳ ನೆಪದಲ್ಲಿ ನಿಧಾನಗತಿಯಲ್ಲಿ ವರ್ತಿಸುವುದು, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಹಣಕ್ಕಾಗಿ ಒತ್ತಾಯಿಸುವುದು ಮಾಡಿದರೆ ನಿರ್ಭಯವಾಗಿ ಲೋಕಾಯುಕ್ತರಿಗೆ ದೂರು ನೀಡಬೇಕು ಎಂದು ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ತಿಳಿಸಿದರು. ಚಿಕ್ಕಬಳ್ಳಾಪುರ ಲೋಕಾಯುಕ್ತ ವತಿಯಿಂದ ನಗರದ ಪ್ರವಾಸಿ ಮಂದಿರದಲ್ಲಿ ಆಯೋಜಿಸಿದ್ದ ಸಾರ್ವಜನಿಕರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದರು. ನಾಗರಿಕರ ಕುಂದುಕೊರತೆಗಳು, ಅಹವಾಲುಗಳು, ಸಮಸ್ಯೆಗಳನ್ನು ಆಲಿಸಿ ಬಗೆಹರಿಸುವುದು ಸರ್ಕಾರಿ ವೇತನ ಪಡೆಯುವ ಅಧಿಕಾರಿಗಳ ಕರ್ತವ್ಯ. ಸಾರ್ವಜನಿಕರು ನೀಡಿದ ಅರ್ಜಿಗಳು ಕಾನೂನುಬದ್ಧವಾಗಿದ್ದರೆ ನಿಗದಿತ ಅವಧಿಯಲ್ಲಿ ವಿಲೇವಾರಿ ಮಾಡಬೇಕು. ಹೆಚ್ಚಿನ ದಾಖಲೆಗಳು ಅಗತ್ಯವಾದರೆ ಅರ್ಜಿದಾರರಿಗೆ ಒಮ್ಮೆಲೆ ತಿಳಿಯಪಡಿಸಿ ಹೇಳಬೇಕು. ಒಮ್ಮೊಮ್ಮೆ ಒಂದೊಂದು ದಾಖಲೆಗಳನ್ನು ಕೇಳಿ ಅಲೆದಾಡಿಸಬಾರದು. ಕಾನೂನು ವಿರುದ್ಧವಾಗಿದ್ದರೆ ಹಿಂಬರಹ ನೀಡಬೇಕು ಎಂದರು. ಸಾರ್ವಜನಿಕರು ಸಹ ಯಾವುದೇ ಸಂಕೋಚ, ಅಧೈರ್ಯ ಪಡದೆ ಧೈರ್ಯವಾಗಿ ದೂರು ನೀಡಬೇಕು. ಲಿಖಿತವಾಗಿ ಅರ್ಜಿ ಸಲ್ಲಿಸಿರುವ ದಾಖಲೆಗಳೊಂದಿಗೆ ದೂರು ನೀಡಬೇಕು. ಲೋಕಾಯುಕ್ತರ ಸ್ಥಾಪನೆಯ ಉದ್ದೇಶವೇ ಸಾರ್ವಜನಿಕರ ಕುಂದುಕೊರತೆಗಳನ್ನು ಬಗೆಹರಿಸುವುದು ಎಂದರು. ಪ್ರತಿ ಜಿಲ್ಲೆಯಲ್ಲೂ ಲೋಕಾಯುಕ್ತ ಕಚೇರಿಗಳನ್ನು ತೆರೆಯಲಾಗಿದೆ. ಪ್ರತಿ ತಾಲೂಕಿನಲ್ಲೂ ತಿಂಗಳಿಗೊಮ್ಮೆ ಸಭೆಗಳನ್ನು ನಡೆಸಲಾಗುತ್ತಿದೆ. ಸರ್ಕಾರಿ ವೇತನ ಪಡೆಯುವ ನೌಕರರ ವರ್ತನೆ, ನಡವಳಿಕೆ ಸಮರ್ಪಕವಾಗಿ ಇಲ್ಲದಿದ್ದರೂ ದೂರು ನೀಡಬಹುದು. ಸರ್ಕಾರಿ ಕಾಮಗಾರಿಗಳ ಕಳಪೆ ಅಂದಾಜು ಪಟ್ಟಿಯಂತೆ ಮಾಡದಿರುವ ಕುರಿತು ದೂರುಗಳು ನೀಡಬಹುದು ಎಂದರು. ವಿಶೇಷವಾಗಿ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಸರ್ಕಾರಿ ಶಾಲೆಗಳು, ವಿದ್ಯಾರ್ಥಿ ನಿಲಯಗಳು, ಸರ್ಕಾರಿ ಆಸ್ಪತ್ರೆಗಳ ಕುರಿತು ಸಾರ್ವಜನಿಕರು ಗಮನ ಹರಿಸಬೇಕು. ಲೋಪದೋಷಗಳು ಕಂಡುಬಂದರೆ ಧೈರ್ಯವಾಗಿ ದೂರು ನೀಡಬೇಕು ಎಂದು ಸಲಹೆ ನೀಡಿದರು. ತಾಲೂಕು ಕಚೇರಿಗೆ ಸಂಬಂಧಿಸಿದ 18, ತಾಲೂಕು ಪಂಚಾಯಿತಿಯ 14, ನಗರಸಭೆ ಹಾಗೂ ವಿವಿಧ ಇಲಾಖೆಗಳು ಸೇರಿ 41 ಅರ್ಜಿಗಳು ಸಭೆಯಲ್ಲಿ ಸಲ್ಲಿಕೆಯಾದವು. ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್, ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿದ್ದರು.
ತಾಲೂಕಲ್ಲಿ ಜಮೀನಿದೆ, ನನಗೆ ಕೊಡೋದಕ್ಕೆ ಜಮೀನಿಲ್ಲ. 2005 ಶ್ರೀನಿವಾಸಪುರ ಕಳಿಸ್ತಾರೆ, 19ರಲ್ಲಿ ಇಲ್ಲಿ ಜಮೀನು ಕೊಡ್ತಾರೆ. ಇವಾಗ ಎಲ್ಲಿಂದ ಬಂತು ಅಂದ್ರೆ 19ರಿಂದ ನಂಗೆ ಇದುವರೆಗೂ ಕೊಡ್ತಾನೆ ಇದ್ದಾರೆ. 2022ರಲ್ಲಿ ನಿಮ್ಮ ಲೋಕಾಯುಕ್ತ SP ಸಾಹೇಬ್ರಿಗೆ ನಾನು ದೂರು ಕೊಟ್ಟಾಗ 10 ಲಕ್ಷ ಡಿಮ್ಯಾಂಡ್ ಇಕ್ಕಿದ್ರು. ಅವಾಗ SP ಸಾಹೇಬ್ರು ಬಂದು 3 ಜನ ಅರೆಸ್ಟ್ ಮಾಡ್ಕೊಂಡು, ನಿಮ್ ಸಿಬ್ಬಂದಿ ಎಲ್ಲ ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು. 22, ಇವಾಗ 25 ಸರ್. 25 ಆದ್ರೂ ನಂಗೆ ಇನ್ನೂ ಕೊಡ್ತಾನೆ ಇದಾರೆ. ನಿಮ್ಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಮೇಲೆ 2 ಸತಿ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರ ಹತ್ರ ಹೋಗಿದ್ದೀನಿ, ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ. ಇನ್ ಯಾರ ಹತ್ರ ಹೋಗ್ಬೇಕು ಸುಮ್ಮನೆ? ನಮ್ಗೆ ಹಂಗಾರೆ ನ್ಯಾಯನೇ ಇಲ್ವಾ?
23ವರೆಗೂ ಸರ್, ಹಿಂದಿಂದು ನಾನು I cannot comment on ಏನಾಗಿದೆ ಅಂತ. 23 ಆದಮೇಲೆ ಸರ್, ಆ್ಯಕ್ಚುಲಾಗಿ ಇವ್ರದ್ದು ಏನು ಮಿಲಿಟ್ರಿ ಗ್ರ್ಯಾಂಟ್ಸ್ ಇದೆ ಸರ್, ಭೂಲಭ್ಯ.